ಪ್ರತಿದಿನ ದೇವರ ವಾಕ್ಯ.
ಲೂಕನು ಬರೆದಂಥ ಸುವಾರ್ತೆ ಏಳನೇ ಅಧ್ಯಾಯ ಹದಿಮೂರು ಹಾಗೂ ಹದಿನಾಲ್ಕನೆಯ ವಾಕ್ಯಗಳು. ಸ್ವಾಮಿಯು ಆಕೆಯನ್ನು ಕಂಡು ಕನಿಕರಿಸಿ, ಅಳಬೇಡ ಎಂದು ಆಕೆಗೆ ಹೇಳಿ ಚಟ್ಟದ ಹತ್ತಿರಕ್ಕೆ ಬಂದು ಅದನ್ನು ಮುಟ್ಟಲು ಹೊತ್ತುಕೊಂಡವರು ನಿಂತರು. ಆಗ ಆತನು, ಯವನಸ್ಥನೇ ಏಳು ಎಂದು ನಿನಗೆ ಹೇಳುತ್ತೇನೆ ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಸತ್ತು ಹೋಗಿದಂಥ ಒಬ್ಬ ಯವನಸ್ಥನನ್ನು ಜೀವದಿಂದ ಎಬ್ಬಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ನಾಯಿನೆಂಬಂಥ ಒಂದು ಊರಿನ ಮಾರ್ಗವಾಗಿ ಹಾದು ಹೋಗುತ್ತಾ ಇರುವಾಗ ಅಲ್ಲಿ ಒಬ್ಬ ಸತ್ತು ಹೋಗಿರುವಂಥ ಯವನಸ್ಥನನ್ನು ಹೊತ್ತುಕೊಂಡು ಊರಿನವರೆಲ್ಲ ಅವನನ್ನು ಸಮಾಧಿ ಮಾಡುವುದಕ್ಕಾಗಿ ಹೋಗುತ್ತಾ ಇದ್ದರು. ಸತ್ತು ಹೋಗಿದಂಥ ಯವನಸ್ಥನ ವಿಧವೆ ತಾಯಿಯಾದರೋ ಗಂಡನೂ ಕೂಡ ಇಲ್ಲ, ಈಗ ಮಗನೂ ಕೂಡ ಇಲ್ಲ, ನನ್ನ ಜೀವಿತ ಹೇಗೆ, ನನಗೆ ಯಾರಿದ್ದಾರೆಂಬುದಾಗಿ ಬಹಳವಾಗಿ ಅಳುತ್ತಾ ಹೋಗುತ್ತಾ ಇರುವಾಗ ಆತನು ಆಕೆಯನ್ನ ಕಂಡು ಕನಿಕರಿಸಿ ಅಳಬೇಡ ಎಂಬುದಾಗಿ ಆಕೆಗೆ ಹೇಳಿ ಚಟ್ಟವನ್ನು ಮುಟ್ಟಿ ಯವನಸ್ಥನೇ ಎದ್ದೇಳು ಎಂಬುದಾಗಿ ಹೇಳಿದ ಕೂಡಲೇ ಸತ್ತು ಹೋಗಿದಂಥ ಯವನಸ್ಥನು ಎದ್ದು ಕೂತುಕೊಂಡು ಮಾತನಾಡುವುದಕ್ಕೆ ತೊಡಗಿದನು. ಯೇಸು ಅವನನ್ನು ಅವನ ತಾಯಿಗೆ ಒಪ್ಪಿಸಿದನು. ಅಂದ್ರೆ ಇಲ್ಲಿ ನೋಡುವಂತ ಸಮಯದಲ್ಲಿ ಯೇಸು ಕ್ರಿಸ್ತನ ಬಳಿಯಲ್ಲಿ ಬಂದು ಪ್ರಾರ್ಥಿಸಿದವರು ಯಾರೂ ಕೂಡ ಇಲ್ಲ. ವಿಧವೆ ತಾಯಿ ಒಬ್ಬಳೇ ಇದ್ದಾಳೆ, ಅವಳಿಗೆ ಯಾವ ಆಶ್ರಯ ಇಲ್ಲ, ಅವಳು ಅಳುತ್ತಾ ಇದ್ದಾಳೆಂಬುದಾಗಿ ಯಾರೊಬ್ಬರು ಯೇಸುವಿಗೆ ಹೇಳಲೇ ಇಲ್ಲ. ಆದರೆ ಆಕೆಯ ಅವಸ್ಥೆಯನ್ನ ಕಂಡಂತ ದೇವರು, ಆಕೆಯ ಕಣ್ಣೀರನ್ನು ಅರಿತಂತ ದೇವರು ಅದಕ್ಕೆ ಅದ್ಭುತ ಮಾಡುವುದಕ್ಕಾಗಿ ತಾನೇ ಮುಂದಾಗುತ್ತಾ ಇದ್ದಾರೆ. ಇದೇ ಪ್ರಕಾರವಾಗಿ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ಕೆಲವೊಮ್ಮೆ ಕೆಲವೊಂದು ವಿಷಯಗಳನ್ನ ದೇವರಿಗೆ ಹೇಳದೇ ಇರಬಹುದು, ಪ್ರಾರ್ಥಿಸಿ ತಿಳಿಸದೇ ಇರಬಹುದು. ಆದರೆ ನೀವು ಸುರಿಸಿದಂಥ ಕಣ್ಣೀರು, ನೀವು ಪಟ್ಟಂತ ದುಃಖಗಳು, ಮನ ಗುಂದಿಸುವಿಕೆಗಳು, ಭಾರಗಳು, ಇದೆಲ್ಲವನ್ನು ಕೂಡ ಕರ್ತನು ಅರಿತವನಾಗಿದ್ದಾನೆ. ಆತನು ನಿಮ್ಮನ್ನ ನೋಡಿದ ಕೂಡಲೇ ನಿಮ್ಮ ಎಲ್ಲ ವಿಷಯಗಳು ಆತನಿಗೆ ಸ್ಪಷ್ಟವಾಗಿ ತೋರಿ ಬರುತ್ತದೆ. ಹಾಗಾಗಿ ಆತನು ಮನ ಮರುಗಿದವನಾಗಿ ನಿಮ್ಮ ಮೇಲೆ ಕನಿಕರವನ್ನ ತೋರಿಸುವಂತೆ ನಿಮಗಾಗಿ ಅದ್ಭುತ ಮಾಡುವುದಕ್ಕೆ ಮುಂದಾಗುತ್ತಾನೆ. ನೀವು ನಂಬಿದರೆ ಸಾಕು, ಕರ್ತನು ನನಗೋಸ್ಕರ ಕಾರ್ಯವನ್ನ ಮಾಡುತ್ತಾನೆಂಬುದಾಗಿ ನಿರೀಕ್ಷಿಸಿದರೆ ಸಾಕು, ಕರ್ತನು ಕೈ ಬಿಡುವುದಿಲ್ಲ ಎಂಬುದಾಗಿ ಒಂದು ಭರವಸೆಯನ್ನಿಟ್ಟು ಜೀವಿಸಿದರೆ ಸಾಕು, ವಿಷಯಗಳು ಬದಲಾಗುವುದನ್ನು ನಿಮ್ಮ ಕಣ್ಣುಗಳೇ ಕಾಣಲಿವೆ. ಕಾರಣ, ನಮ್ಮ ಎಲ್ಲ ಪರಿಸ್ಥಿತಿಗಳಿಗಿಂತ, ವಿರೋಧಗಳಿಗಿಂತ, ಸಮಸ್ಯೆಗಳಿಗಿಂತ, ಅಸಾಧ್ಯ ಎಂಬುದಾಗಿ ಅಂದುಕೊಳ್ಳುವಂತಹ ವಿಷಯಗಳಿಗಿಂತ ಕರ್ತನು ಶಕ್ತನಾಗಿದ್ದಾನೆ. ಆತ ನಮಗೆ ಅದ್ಭುತಗಳನ್ನು ಮಾಡುವುದಕ್ಕೆ ಮನಸ್ಸುಳ್ಳವನು, ಸರ್ವಶಕ್ತನು ಆಗಿರುವುದರಿಂದ ಆತನ ಮಹಿಮೆಯನ್ನ ನಮ್ಮ ಜೀವಿತಗಳು ನಿಶ್ಚಯವಾಗಿ ಕಾಣಲಿವೆ. ಆದ್ದರಿಂದ ಕರ್ತನ ದೃಷ್ಟಿಯಲ್ಲಿ ನಾವಿದ್ದೇವೆ, ಆತನು ನಮ್ಮನ್ನ ನೋಡುತ್ತಾ ಇದ್ದಾನೆ. ವಿಷಯಗಳಿಗೆ ಪರಿಹಾರವನ್ನುಂಟು ಮಾಡುವಂತೆ ಅದ್ಭುತ ಕಾರ್ಯಗಳನ್ನು ಮಾಡುತ್ತಾನೆಂಬುದನ್ನು ಅರಿತು ಆತನ ಮೇಲೆ ದೃಢವಾದ ನಂಬಿಕೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನಾಯಿನೆಂಬಂತ ಊರಿಗೆ ನೀನು ಹೋದಾಗ ಅಲ್ಲಿ ಒಬ್ಬ ವಿಧವೆ ತಾಯಿ ತನ್ನ ಒಬ್ಬನೇ ಮಗನನ್ನು ಕೂಡ ಕಳೆದುಕೊಂಡು ಸಮಾಧಿ ಮಾಡುವುದಕ್ಕಾಗಿ ಹೋಗುತ್ತಾ ಇರುವಾಗ ಆಕೆಯ ಪರಿಸ್ಥಿತಿಯನ್ನ ಕಂಡು ಆಕೆಯ ಕಣ್ಣೀರನ್ನ ನೋಡಿ ನೀನು ಅವಳಿಗೋಸ್ಕರ ಅದ್ಭುತ ಮಾಡುವುದಕ್ಕೆ ಮುಂದಾದೆ. ಅವಳನ್ನು ಅಳಬೇಡ ಎಂಬುದಾಗಿ ಸಂತೈಸಿದ್ದು ಮಾತ್ರವಲ್ಲ, ಸತ್ತು ಹೋಗಿದಂಥ ಆಕೆಯ ಮಗನನ್ನ ಜೀವದಿಂದ ಎಬ್ಬಿಸಿ ಕೊಟ್ಟೆಯಲ್ಲ ಕರ್ತನೆ. ಈ ದಿವಸ ಅಪ್ಪ ನಿನ್ನ ಮಕ್ಕಳು ಅನೇಕ ವಿಷಯಗಳ ಕುರಿತಾಗಿ ದುಃಖದಲ್ಲಿಯೂ ವೇದನೆಯಲ್ಲಿಯೂ ಕಣ್ಣೀರಿನಲ್ಲಿಯೂ ಇದ್ದಾರೆ. ನೀನದನ್ನ ನೋಡು ರಾಜ, ನೀನು ಅದ್ಭುತವನ್ನು ಮಾಡು ಕರ್ತನೆ. ಯೇಸುವೆ, ನಿನ್ನ ಕರಗಳೀಗಲೇ ಚಲಿಸಲಿ ತಂದೆಯೇ, ಅದ್ಭುತಗಳನ್ನ ಮಾಡು ಕರ್ತನೆ. ನಿನ್ನ ಮಕ್ಕಳು ಸಂತೋಷ ಪಡುವಂತ ವಿಸ್ಮಯಕಾರಿ ವಿಷಯಗಳನ್ನ, ಆಶ್ಚರ್ಯವಾದಂಥ ವಿಷಯಗಳನ್ನು ನೀನು ನೆರವೇರಿಸಿಕೊಡು. ನನ್ನ ದೇವರು ನನಗಾಗಿ ಮಾಡಿದರೆಂಬುದಾಗಿ ಸಾಕ್ಷಿಯಾಗಿ ಹೇಳುವಂತೆ ನೀನು ಅದ್ಭುತವನ್ನ ಮಾಡಲೇಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ನಿನ್ನ ಮಕ್ಕಳ ಕಣ್ಣೀರನ್ನು ಒರೆಸಲೇಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ಯಾವುದೇ ವಿಷಯವಾಗಿದ್ದರೂ ಇಂದೇ ಅದ್ಭುತವು ನಡೆಯಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಅತಿಶಯವಾದ ಕಾರ್ಯಗಳು ಸಂಭವಿಸಲಿ ಎಂಬುದಾಗಿ ನಿನ್ನ ಮುಂದೆ ಬೇಡುತ್ತಾ ಇದ್ದೇನೆ. ನೀನು ಅದನ್ನು ನೆರವೇರಿಸಿಕೊಡು, ಆಶೀರ್ವದಿಸು ಕರ್ತನೆ. ನಿನ್ನ ಮಕ್ಕಳು ಅಪ್ಪ ನಿನ್ನಲ್ಲಿ ಸಂತೋಷಿಸಲಿ, ನಿನಗೆ ಸಾಕ್ಷಿಗಳಾಗಿ ಜೀವಿಸಲಿ. ನೀನು ಆಯ್ತಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.